ವೈರ್ ಮಾಂಜ ನಿಷೇಧ ಅಂಗಡಿ ಮಾಲೀಕರಿಗೆ ಡಿವೈಎಸ್ಪಿ ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹುಮ್ನಾಬಾದ್ ಪೊಲೀಸ್ ಠಾಣೆ ಆವರಣದಲ್ಲಿ ವ್ಯಾಪಾರಸ್ಥರನ್ನು ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಅವರು, ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ವೈರ್ ಮಾಂಜ ಗಾಳಿಪಟ ಹಾರಿಸುವ ದಾರದ ಒಂದು ವಿಧ ಮಾರಾಟ ನಿಷೇಧ ಮಾಡಲಾಗಿದೆ ಎಂದು ಡಿವೈಎಸ್ಪಿ ನೇಮೇಗೌಡ ತಿಳಿಸಿದರು. ಹುಮ್ನಾಬಾದ್ ಪೊಲೀಸ್ ಉಪ ವಿಭಾಗದಲ್ಲಿ ಬರುವಂತಹ ಬಸವ ಕಲ್ಯಾಣ, ಚಿಟಗುಪ್ಪ, ಹುಲಸೂರು ತಾಲೂಕಿನಲ್ಲಿ ವೈರ್ ಮಾಂಜ ಮಾರಾಟಕ್ಕೆ ಅವಕಾಶ ಇಲ್ಲ. ಯಾರಾದರೂ ಮಾರಾಟವನ್ನ ಮಾಡಿದರೆ ಕಠಿಣ ಕ್ರಮವನ್ನು ಕೈಗೊಳ್ಳಲಾಗುವುದು. ವೈರ್ ಮಾಂಜ ಜನರಿಗೆ, ಪ್ರಾಣಿಗಳಿಗೆ ಮಾರಕವಾಗಿದ್ದು ಯಾರೂ ಕೂಡ ಮಾಂಜ ದಾರವನ್ನು ಮಾರಾಟ ಮಾಡಬಾರದು ಎಂದು ಸೂಚಿಸಿದರು. ತಹಶೀಲ್ದಾರ್ ಅಂಜುಮ್ ತಪಸ್ಸುನು ಮಾತನಾಡಿ ಮಾಂಜಾ ದಾರದಿಂದ ಆಗುವಂತಹ ಪರಿಣಾಮಗಳ ಬಗ್ಗೆ ಮಾತನಾಡಿದರು. ಪುರಸಭೆ ಮುಖ್ಯ ಅಧಿಕಾರಿ ಶಿವಕುಮಾರ್ ಮಾತನಾಡಿ, ಪಟ್ಟಣದಲ್ಲಿ ಪಾದಚಾರಿ ಮಾರ್ಗ ಒತ್ತುವರಿಯಾಗಿದ್ದು ಜನರು ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಪ್ರವಾಸಿ ಮಂದಿರದಿಂದ ಹಳೆ ತಹಶೀಲ್ ಕಚೇರಿ, ಕಲ್ಲೂರು ರಸ್ತೆಯಿಂದ ಬಸವೇಶ್ವರ ವೃತ್ತದವರೆಗೆ ಫುಟ್ಪಾತ್ ಒತ್ತುವರಿ ತೆರವನ್ನ ಮಾಡಬೇಕು. ಗ್ರೇಡ್ 2 ತಹಶೀಲ್ದಾರ್ ಮಂಜುನಾಥ್ ಪಾಂಚಾಳ್, ಸಿಪಿಐ ಗುರು ಪಾಟೀಲ್ ಮತ್ತು ಸಭೆಯಲ್ಲಿ ಪಟ್ಟಣದ ವ್ಯಾಪಾರಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಶ್ರೀಮಂತರಾವ್ ಇಂಚೂರೆ, NKSTV4 Bidar.
ಇದು ಕುತ್ತಿಗೆ ಕೋದಿದ್ದು. ಇಲ್ಲೇ ಹುಮ್ನಾಬಾದ್ ತೋರಿಸ್ತಾ ಇರೋದು ಕುತ್ತಿಗೆ ಕೋದಿದ್ದು ನೋಡ್ತಾ ಇದ್ರಲ್ಲ. ಇಲ್ಲೇ ಹಾಕೊಂಡ್ರೆ ಕುತ್ತಿಗೆ ಕೋದಿದ್ದು. ಇದು ಹುಮ್ನಾಬಾದ್ ಹೇಳಿ ತೋರಿಸ್ತಾ ಇರೋದು. ಏನಾಗ್ತೈತೆ ಅಂತಂದ್ರೆ ಪತಂಗವನ್ನ ಹಾರಿಸ್ತಾರ, ಪತಂಗ ಹಾರಿಸ್ತಾರ. ಹಾರಿಸಿದ ಕೂಡಲೇ ಅದು ಎಲ್ಲಿ ವೈರ್ ಹೋಗ್ತದೋ ಗೊತ್ತಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಿನ್ನೆನ ಬಸ್ ಸ್ಟ್ಯಾಂಡ್ ಇಂದ ಹಾರ್ಸ್ಕೊಂಡ್ ಬಂದು ಇಲ್ಲಿ ನಮ್ಮ ಪೊಲೀಸ್ ಸ್ಟೇಷನ್ ಮುಂದೆ, ಬಸ್ ಸ್ಟ್ಯಾಂಡ್ ಮುಂದೆ ಕುತ್ಕೊಂಡಿದೆ. ಬಸ್ ಸ್ಟ್ಯಾಂಡ್ ಆಗು ಸಹಿತ ನಿಮ್ಮ ಅಕ್ಕಂಗಿರು ನಮ್ಮ ಅಕ್ಕಂಗಿರು ಬರ್ತಾರ. ಬಂದಾಗ ಓಡ್ತಿರ್ತಾವ. ಓಡಿದಾಗ ಹಾಕೊಂಡು ಹಾಕೋತಾರೆ. ಯಾರು ಜವಾಬ್ದಾರು? ಯಾಕೆ ಎಲ್ಲೋ ಬಂದು ಕುತ್ಕೊಂಡಿರ್ತದ, ಎಲ್ಲೋ ರೋಡ್ ಮೇಲೆ ನಿಂತ್ಕೋತದ. ರೋಡ್ ನಿಂತ್ಕೊಂಡಿರ್ತದ, ಮೋಟರ್ ಸೈಕಲ್ ನೀವೇ ತಗೊಂಡು ಹೋಗಿರ್ತೀರಿ, ನಿಮ್ಗೆ ಬಂದ್ ಆಯ್ತದ. ಮೋಟರ್ ಸೈಕಲ್ ನಾವು ಹಿಡ್ಕೋತದ, ಅದು ಕೈ ಕಟ್ಟಾಗತ್ತ, ಕಾಲ್ ಕಟ್ಟಾಗತ್ತ. ಯಾರು ಜವಾಬ್ದಾರು? ಹೌದಿಲ್ಲ? ವ್ಯಾಪಾರ ಮಾಡೋಣ, ಹೊಟ್ಟಿಗೆ ಅನ್ನ ತಿನ್ನೋಣ, ಆದ್ರೆ ಅದು ಪ್ಲಾಸ್ಟಿಕ್ ಬ್ಯಾಂಡ್ ಇದೆ, ತಿಳಿತಿಲ್ಲ? ಸೊ ಬ್ಯಾಂಡ್ ಪ್ರಾಡಕ್ಟ್ ನೀವು ಇಟ್ಕೋತಾ ಇದ್ದೀರಿ. ನನಗೆ ತೊಂದರೆ ಇರಲಿಲ್ಲ. ಈಗ ನೀವು ಪ್ಲಾಸ್ಟಿಕ್ ಬ್ಯಾಗ್ ಈಗ ಮಾಡ್ತಾ ಇದ್ದೀರಿ. ನಾವು ಮುನ್ಸಿಪಾಲಿಟಿ ಬಂದು ಜಾಸ್ತಿ ನಾವು ನೋಡಿಲ್ಲ, ಆದ್ರೆ ಇದು ಮಾತ್ರ ಜೀವ ತಗೋತಾ ಇದೆ. ಜೀವ ತಗೊಳಕ್ಕೆ ದಯವಿಟ್ಟು ತೊಂದರೆ ಕೊಡ್ಬೇಡ್ರಿ. ಅದಕ್ಕಾಗಿ ಯಾರ ಅಂಗಡಿಗೈತಿ ಇವತ್ತ ಹೋಗ್ಬೇಕು, ಇವತ್ತ ಹೋಗ್ಬೇಕು. ನಾಳೆಗೆ ನನಗೆ ಅದು ನಿಮ್ಮ ಅಂಗಡಿ ಸಿಕ್ತು ಅಂತಂದ್ರೆ ನಾವು ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಅವರು ಎಲ್ಲರೂ ಸೇರ್ಕೊಂಡು ಬರ್ತೇವೆ. ಬಂದು ಅದು ಎಲ್ಲಿದೆ ಸೀಸ್ ಮಾಡ್ತೇವೆ. ಸೀಸ್ ಮಾಡಿ.